Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಆರು ಗಂಟೆದಾಗಿತ್ತು, ಆವಾಗ ಅಡುಗೆ ಸ್ಟಾರ್ಟ್ ಮಾಡತ್ತೀನಿ. ಚಪಾತಿ ಮಾಡಿದ್ನೆ ಫ್ರೆಂಡ್ಸ್. ಇಲ್ಲಿ ಉಳ್ಳಾಗಡ್ಡಿ ಪಾಚಿನ ಮಾಡಿದ್ನೆ, ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ಮಾಡಿದ್ನೆ, ಅಂದ್ರೆ ಅವ್ರಿಗೆ ಬುತ್ತಿ ಒಯ್ಯಾಕ. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ನಾಲ್ಕು ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡು ಉಳ್ಳಾಗಡ್ಡಿ ಪಲ್ಯ ಮಾಡಿದ್ನೆ ಫ್ರೆಂಡ್ಸ್. ಚಪಾತಿ ಪಲ್ಯ ಆಯಿತು. ಹಾಗೇನೆ ಈ ಸೈಡು ಸಾಂಬಾರು ಮಾಡಿದ್ನೆ ಫ್ರೆಂಡ್ಸ. ಸಾಂಬಾರು ಮತ್ತು ರೈಸ್ ಒಯ್ತೀನಂದರು. ಸೊ ಹಾಗಾಗಿ ಚಪಾತಿ, ಉಳ್ಳಾಗಡ್ಡಿ ಪಲ್ಯ ಮತ್ತು ಇದು ಏನಪ್ಪ ಅಂದ್ರೆ ಚೆನ್ನಾಗಿ ಬೇಳೆ, ಕೆಂಪು ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿದ್ನೆ ಫ್ರೆಂಡ್ಸ. ಇನ್ನು ಇದು ಕುದಿಬೇಕು, ಡೈರೆಕ್ಟ್ ಒಗ್ಗರಣೆ ಹಾಕೀನಿ, ಕುದಿಬೇಕು ಫ್ರೆಂಡ್ಸ್. ಇದಿನ್ನು ಬರ್ರಿ. ಇಲ್ಲಿ ಇನ್ನು ನಮ್ಮ ಮನೆಯವರು ಕುಂತಿದ್ರು ಫ್ರೆಂಡ್ಸ್. ಅಂದ್ರೆ ಜಳಕ ಮಾಡಿ ಆರು ಎತ್ತಿದ, ಸಾರಿ ಅಥರ್ವ ಎತ್ತಿದ್ನ. ಸೊ ಹಂಗಾಗಿ ಕುಂತಿದ್ರು. ಸಾರಿ ಫ್ರೆಂಡ್ಸ, ಕೆಮ್ಮು ಬಂತು. ಹಂಗೇ ಹೊರಗೆ ಬಂದು ತೋರ್ಸಾತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಮಳೆ ಐತಿ. ಮುಂಜಾನೆ ಮುಂಜಾನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು ಫ್ರೆಂಡ್ಸ. ಆರು ಆ ಥರ ಜಲ್ದಿನೇ ಎದ್ದಾರ, ಅವ್ರ ಕೆಲಸ ಭಾಳ ಇರ್ತೈತೆ ರೀ. ಸೊ ಹಾಗಾಗಿ ಜಲ್ದಿ ಎದ್ದಾರ. ಇಲ್ಲ ಫ್ರೆಂಡ್ಸ್, ಡೈಲಿ ಲೇಟಾಗಿ ಹೇಳ್ತಾರೆ, ಇವತ್ತು ಒಂದಿನ ಯಾಕೋ ಜಲ್ದಿ ಎದ್ದಾರ. ಹಾಗೆಯೇ ಫ್ರೆಂಡ್ಸ, ಇದು ಸಂಜೆ ಕಡ್ಸೆ ಡೈರೆಕ್ಟ್ ಬಟ್ಟೆದು ತೊಳೆದು ನಾನು ಮಲ್ಕೊಂಡು ಒಂದು ಅವರ್ ರೆಸ್ಟ್ ಮಾಡಿದೆ ಫ್ರೆಂಡ್ಸ. ಹಾಗೆಯೇ ಚಹಾ ಮಾಡಿದೆ, ಯಾಕಂತಂದ್ರೆ ನಾನು ನೈಟ್ ಹನ್ನೆರಡರ ತನಕ ಮಲ್ಕೊಂಡಿರಂಗಿಲ್ಲ. ಸೊ ಹಾಗಾಗಿ ಪಟ ಪಟ ಕೆಲಸ ಮಾಡಿಕೊಂಡು ಒಂದು ಅವರಾರ ನಾನು ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ. ಸೊ ಹಾಗಾಗಿ ಇದು ಸಂಜೆ ಮೇಲೆ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚಹಾ ಮಾಡಿಕೊಂಡೆ. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಚಹಾ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಹಾಲು ಕಾಯಿಸಿದ್ನೆ. ಇಲ್ಲ ತರುವಾಗ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕಬೇಕಂತ ಶಿರಾ ಮಾಡಿದ್ದೆ ಫ್ರೆಂಡ್ಸ. ಚಹಾ ಅದು ಕುಡಿದು ಸ್ವಲ್ಪ ಮ್ಯಾಲೆ ಬಂದ್ವಿ ಫ್ರೆಂಡ್ಸ. ಇವ್ರಿಗೊಂದು ಸ್ವಲ್ಪ ಆಟ ಆಡಿಸ್ಕೊಂಡು ಬಂದ್ರೆ ಆಯ್ತು ಅಂದ್ಕೊಂಡು, ಸೊ ಹಂಗಾಗಿ ಅವ್ರನ್ನ ಕರ್ಕೊಂಡು ಒಂದು ಸ್ವಲ್ಪ ಮ್ಯಾಲೆ ಬಂದೆ ಫ್ರೆಂಡ್ಸ.
ಸೊ ಫ್ರೆಂಡ್ಸ, ಬಾಡ್ಗೆ ಇರಬಾರ್ದು ನೋಡ್ರಿ ಫ್ರೆಂಡ್ಸ್, ಜೀವನದಾಗ ಒಟ್ಟು ಬಾಡ್ಗೆ ಇರಬಾರ್ದು. ಇಷ್ಟು ಹೊಟ್ಟೆ ಕಿಚ್ಚಿನ ಇಂಥ ಜನ ಇರ್ತಾರಲ್ಲ, ನನ್ನ ಮಕ್ಳು ಮ್ಯಾಲೆ ಆಡ್ತಾವಂತಂದು ಗೊತ್ತಿದ್ದು ಬೇಕತ್ಲೆ ಅಡ್ಡದಾರಿ ಹಗ್ಗ ಕಟ್ಟಿ ಅವ್ರಿಗೆ ಆಟ ಆಡಿಸ್ಬಾರ್ದು ಅಂತ ಮಾಡ್ಯಾರ ಫ್ರೆಂಡ್ಸ. ಮತ್ತು ಸೈಕಲ್ ತೋರಿಸ್ತಿದ್ದೆ, ಅಲ್ಲಿ ಹೆಣ್ಮಕ್ಳು ಡ್ರೆಸ್ ಹಾಕಿದ್ರು, ಸೊ ಹಾಗಾಗಿ ಅಲ್ಲಿ ತೋರ್ಸಾಕತ್ತಿಲ್ಲ. ಅವರು ಸೈಕಲ್ ಮೇಲೆ ಆಟ ಆಡ್ತಾರೆ. ಅದನ್ನ ಬೇಕತ್ಲೆ ಇವಾಗ ಟೈಮ್ ಐದೂವರೆಗೆ ಅದು ಬಟ್ಟೆ ಎಲ್ಲ ಒಣಗ್ಯಾವು ಅಂದ್ರೂ ತೆಗಿಯವಲ್ರಾಗ್ಯಾರ ಫ್ರೆಂಡ್ಸ. ಇಂಥ ಜನ ಇರ್ತಾರಲ್ಲ ಫ್ರೆಂಡ್ಸ, ಈ ಥರ ಮಾಡ್ತಾರೆ. ಅದಕ್ಕೆ ಜೀವನದಾಗ ಬಾಡ್ಗೆ ಇರಬಾರ್ದು ನೋಡ್ರಿ, ಸ್ವಂತ ಮನೆ ಇರಬೇಕು. ಮತ್ತು ಒಂದು ಸ್ವಲ್ಪ ಹುಡುಗರು ಆಟ ಆಡಕತ್ರ ಆಗಿ ಬರಂಗಿಲ್ಲ, ಒಂದು ಸ್ವಲ್ಪ ದಾಂಧಲೆ ಮಾಡಿದ್ರೆ ಆಗಿ ಬರಂಗಿಲ್ಲ ಅವ್ರಿಗೆ. ನಮಗರೇ ಒಟ್ಟು ಇದು ಆಗಿಬಿಟ್ಟೈತಿ ಫ್ರೆಂಡ್ಸ್, ಯಾಕಾದರೂ ಬಾಡ್ಗೆ ಅದೇ ಅನಿಸ್ಬಿಟ್ಟೈತಿ.
ಫ್ರೆಂಡ್ಸ್, ನಾನಿಲ್ಲಿ ಮಾತಾಡಿದ್ನೆ, ಅದು ಫುಲ್ ಗಾಳಿ ಇತ್ತು. ನಾನು ವಾಯ್ಸ್ ಓವರ್ ಕೊಡೋದ್ನ ನಿಮ್ಗೆ ಏನೂ ಕೇಳಿಸಿಲ್ಲ. ಏನಪ್ಪ ಅಂತಂದ್ರೆ ಅವ್ರದ್ದು ಟಾರ್ಚರ್ ಏನಪ್ಪ ಅಂದ್ರೆ ನನ್ನ ಮಕ್ಕಳು ಅಳಬಾರ್ದಂತ. ಸೊ ಕಿರಿಕಿರಿ ಭಾಳ ಅಂತ. ಸೊ ಯಾಕೆ ಈ ಥರ ಹೇಳ್ತಾರೆ ಗೊತ್ತಿಲ್ಲ. ಅವರು ಮೂರು ಮಕ್ಕಳನ್ನ ಹಡ್ದಾರ, ಅಳಬಾರ್ದಂತ ಅವ್ರಿಗೆ ಡಿಸ್ಟರ್ಬ್ ಆಗುತ್ತಂತ. ಆಮೇಲೆ ಈ ಥರ ಅವರು ಜ ಹೊರಗೆ ಬಿಡಬಾರ್ದಂತ ಫ್ರೆಂಡ್ಸ್. ಎಷ್ಟೊತ್ತು ಅವ್ರನ್ನ ಒಳಗೆ ತೊಗೊಂಡು ತೊಗೊಂಡು ಕೂಡ್ಬೇಕು ಹೇಳಿ ಬರೀ ಜಗಳ ತೆಗಿತಾರೆ. ನಾ ಅವ್ರಿಗೆ ಏನೂ ಅನ್ನಕ್ಕೆ ಹೋಗಲ್ಲ, ನಾನು ಸುಮ್ಮ ಹ್ಞೂ ಅಂತೀನಿ ಫ್ರೆಂಡ್ಸ್. ನನಗೆ ಅಷ್ಟೊಂದು ಭಾಷೆನೂ ಬರೋಂಗಿಲ್ಲ, ಕನ್ನಡ ಬಿಟ್ಟು ನನಗೇನು ಮಾತಾಡೋಕೆ ಬರೋಂಗಿಲ್ಲ ಫ್ರೆಂಡ್ಸ್. ಈ ಪರಿ ಅವರು ನಮ್ಗೆ ಕಾಡಾಕತ್ತಾರ. ಮ್ಯಾಲೆ ಆಟ ಆಡೋಕ್ಕೂ ಬಿಡವಲ್ರಾಗ್ಯಾರ, ಕೆಳಗೆ ಆಟ ಆಡೋಕ್ಕೂ ಬಿಡಲ್ರಾಗ್ಯಾರ ನನ್ನ ಮಕ್ಕಳಿಗೆ. ಟ್ವೆಂಟಿ ಫೋರ್ ಅವರ್ಸ್ ನಾನು ಒಳಗೆ ಒಳಗೆ ಅಂದ್ರೆ ನನ್ನ ಮಕ್ಕಳು ಒಂಥರ ಆಗಿಬಿಡ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಹೊರಗೆ ಕರ್ಕೊಂಬಂದು ಒಂದು ಸ್ವಲ್ಪ ಆಟ ಆಡಿಸ್ಬೇಕು ಅಂದರೆ ಇವ್ರು ಈ ಥರ ನಮ್ಮನ್ನು ಕಾಡಾಕತ್ತಾರ. ಅದಕ್ಕೆ ಇವತ್ತು ಓನರ್ ಜೋಡಿ ಮಾತಾಡಿ ಒಂದು ಡಿಸಿಷನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅವ್ರು ಓನರ್ ಇದ್ದಿದ್ದಿಲ್ಲ, ಓನರ್ಗೆ ಹೋಗಿ ಹೇಳ್ಬೇಕಂದ್ರೆ ಓನರ್ ಇದ್ದಿದ್ದಿಲ್ಲ. ನಮ್ಮ ಥರ ಚಕ್ಲಿ ತಿನ್ನೋದ್ರೊಳಗೆ ಫುಲ್ಲು ಬ್ಯುಸಿ ಅದಾನ. ನಾನಿಲ್ಲಿ ಫುಲ್ಲು ಸ್ಟ್ರಾಂಗಾಗಿ ಮಾತಾಡಿದ್ದೆ, ಫುಲ್ಲು ಗಾಳಿ ಇತ್ತು. ಸೊ ಹಾಗಾಗಿ ಏನೂ ಕೇಳಿಸಿಲ್ಲ ಫ್ರೆಂಡ್ಸ್. ಮತ್ತು ನಾನು ವಾಯ್ಸ್ ಓವರ್ ಕೊಡತ್ತೀನಿ. ಈ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್. ಅಲ್ಲಿ ನನ್ನ ಮಕ್ಳು ಆಟ ಆಡಬಾರ್ದಂತ ಅಡ್ಡದ ಕಸಿ ಕಟ್ಯಾರ, ಅರ್ಬಿ ಹಾಕ್ಯಾರ ಬೇಕತ್ಲೆ. ಯಾಕೆ ಹಿಂಗೆ ಮಾಡ್ತಾರೆ? ನಾವು ಅವ್ರಿಗೆ ಏನೂ ಅನ್ನಂಗಿಲ್ಲ, ಆಡಂಗಿಲ್ಲ. ನಮ್ಮ ಮೇಲೆ ಯಾಕೆ ಇಂಥ ಇಷ್ಟು ದ್ವೇಷ ಗೊತ್ತಿಲ್ಲ. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆ ಥರ ಅಡ್ಡ ದಾರ ಕಟ್ಟಿ ಕ್ಲಿಪ್ಸ್ ಹಾಕ್ಯಾರ. ಅಂದ್ರೆ ಪೂರ್ತಿ ನೆಲಕ್ಕೆ ಹತ್ತುವಂಗೆ ನನ್ನ ಮಕ್ಳಿಗೆ ಹತ್ತಬೇಕು. ಕ್ಲಿಪ್ಸ್ ಅವ್ರು ತೊಗೊಂಡ್ರು ನನ್ನ ಜೋಡಿ ಅವರು ಜಗಳ ಮಾಡಬೇಕಲ್ಲ. ಸೊ ಹಾಗಾಗಿ ಆ ಥರ ಕ್ಲಿಪ್ಸ್ನ ಹಾಕಿ ಇದನ್ನ ಮಾಡ್ಯಾರ ಫ್ರೆಂಡ್ಸ್. ಏನು ಹೇಳಬೇಕು ಗೊತ್ತಾಗಕತ್ತಿಲ್ಲ ಅವರಿಗೆ. ನಾವು ಯಾರಿಗೆ ಏನೂ ಅನ್ನಕ್ಕೆ ಹೋಗಂಗಿಲ್ಲ. ನನ್ನ ಕೆಲಸ ಒಳಗೆ ನಾ ಇರ್ತೀನಿ, ನನ್ನ ಮಕ್ಕಳ ಜೋಡಿ ನಾನು ಟೈಮ್ ಸ್ಪೆಂಡ್ ಮಾಡ್ತೀನಿ, ನಾ ಯಾರ ಜೋಡಿನೂ ಮಾತಾಡಲ್ಲ. ಆದರೂ ನನಗೆ ಈ ಥರ ಮಾಡ್ತಾರೆ, ಯಾಕೆ ಹಿಂಗೆ ಮಾಡ್ತಾರೆ ಗೊತ್ತಿಲ್ಲ. ಒಂಥರ ಬೇಜಾರಾಯಿತು ಫ್ರೆಂಡ್ಸ್ ಇವತ್ತು. ಸೊ ಹಾಗಾಗಿ
ಅಲ್ಲಿ ಹುಡುಗರು ಆಟ ಆಡತ್ತಾರ ಫ್ರೆಂಡ್ಸ. ವಾಕಿಂಗ್ ಮಾಡೋರು ವಾಕಿಂಗ್ ಮಾಡತ್ತಾರ, ಆಟ ಆಡೋರು ಆಟ ಆಡತ್ತಾರ. ಇಲ್ಲೆಲ್ಲ ಕುದುರೆ ಅದ, ಅವು ಮೇಯಾಕತ್ತಾವು. ಇಲ್ಲಿ ಬ್ಯಾಟ್ ಬಾಲ್ ಆಟ ಆಡತ್ತಾರ. ಸ್ವಲ್ಪ ಬಿಸಿಲು ಐತಿ ಫ್ರೆಂಡ್ಸ್, ಬಿಸಿಲು ಐತಿ. ಇವ್ರು ಒಂದಿಷ್ಟು ಆಟ ಆಡ್ತೀನಿ ಅನ್ನತ್ತಾರ. ಪಾಪ ಅವ್ರಿಗೆ ಆಟ ಆಡಕ್ಕೆ ಜಾಗನೇ ಬಿಟ್ಟಿಲ್ಲ ಅವರು. ನೋಡಿ, ಇವ ಹೋಗಿ ಇಲ್ಲೇ ಹೋಗ್ತಾನ ಫ್ರೆಂಡ್ಸ್. ಈ ಕ್ಲಿಪ್ಸ್ ಅದಾವಲ್ಲ, ಈ ಕ್ಲಿಪ್ಸ್ ತಗೋತಾನ. ಸೊ ಮುರಿದು ಅಂದ್ರೆ ಮತ್ತೆ ಬೈತಾರೆ. ಏ ಬೇಡಪ್ಪ. ಹಾಯ್ ಅಥರ್ವ, ಅಥರ್ವ, ಇಲ್ಲಿ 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 ಇಲ್ಲಿ, ಹಾಯ್ ಹಾಯ್.
ಇವಾಗ ತೆಗೆದ್ರು ನೋಡಿ ಫ್ರೆಂಡ್ಸ್, ಪೌಣೆ ಆರು ಆಗಕ್ಕೆ ಬಂದೈತಿ. ಇವಾಗ ತೆಗೆದ್ರು. ಇವು ಎರಡು ಸೈಕಲ್ ಮೇಲೆ ಬಟ್ಟೆ ಹಾಕಿದ್ರು. ಸೊ ಇಲ್ಲಿ ಬಟ್ಟೆ ಇದ್ದು ಈ ಹಗ್ಗಕ್ಕೆ ಇವನು ತೆಗ್ದು ತಕ್ಕೊಂಡು ಹೋದ್ಲಿ. ಈಗ ಇಲ್ಲ ಮಾತಾರ. ಹಲೋ ಹಲೋ ತರ್ವಾ, ಹಲೋ ಹಲೋ ಗುಬ್ಬಿ, ಹಲೋ ಗುಬ್ಬಿ. ಶಂಡಿ ನೋಡ್ರಿ, ಇದ್ರ ಶಂಡಿ. ಹಾಯ್ ಮಾಡಪ್ಪ Chinni. What is your name ಹೇಳ. ಎ ಬಿ ಸಿ ಡಿ ಅಲ್ಲಪ್ಪ. What is your name? My name is Arya Vardhan Varthan. ಇದಿಷ್ಟು ಹೊಲಸಿತ್ತು ಫ್ರೆಂಡ್ಸ್. ಇದನ್ನೆಲ್ಲ ನನ್ನ ಮಕ್ಕಳು ಆಟ ಆಡ್ತಾವಂತ ಸ್ವಚ್ಛ ಮಾಡೀನಿ. ಇವಾಗ ಸ್ವಚ್ಛ ಆಗನ ಬಂದು ಬಂದು ಬಟ್ಟೆ ತೊಳೆದು ಹಾಕ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಇಲ್ಲಿ ಬಂದು ಯಾರು ಒಬ್ಬರು ಸ್ವಚ್ಛ ಮಾಡಿಲ್ಲ. ಇವಾಗ ಸ್ವಚ್ಛ ಮಾಡೋಣ ಇದ್ರೆ ಆಯ್ತಾಗಿ ಬಂದು ಬಟ್ಟೆ ಒಗೆದು ಹಾಕಿದ್ನೆ, ತೊಳೆದು ಹಾಕಿದ್ನೆ, ಅದನ್ನ ಮಾಡಿದೆ ಇದನ್ನ ಮಾಡಿದೆ ಮಾಡ್ತಾರೆ. ಇಲ್ಲೆಲ್ಲ ಇದು ಏನೈತಲ್ಲ ಫ್ರೆಂಡ್ಸ್, ಹೋಲೆಲ್ಲ ಇಲ್ಲೆಲ್ಲ ತಪ್ಪಲ ಬಿದ್ದು ಅಷ್ಟು ಹೊಲಸಾಗಿತ್ತು. ಇದಿಷ್ಟು ನಾನೇ ಕ್ಲೀನ್ ಮಾಡಿದೀನಿ. ಅದೇ ಅಂತಾರಲ್ಲ ಫ್ರೆಂಡ್ಸ್, ಸಮಾಧಾನ ಕಂಡೇವಿ ಅವ್ರಿಗೆ, ಒಟ್ಟು ನಮ್ಮ ಜೋಡಿ ಹಂಗೆ ಜಗಳ ತೆಗಿಲಿ ಅಂತಾರೆ.
ಸಮಾಧಾನ ಕಂಡೇವಿ ಫ್ರೆಂಡ್ಸ್ ಅವ್ರಿಗೆ, ಒಟ್ಟು ನಮ್ಮ ಜೋಡಿ ಹೆಂಗೆ ಸ ಜಗಳ ತೆಗಿಲಿ ಅಂತ ಅಂತಾರೆ. ಸೊ ನಾನು ಅವ್ರು ಏನು ಹೇಳಿದ್ರು ಹ್ಞೂ ಅಂತ ಇಷ್ಟೇ ಹೇಳ್ತೀನಿ, ಜಗಳ ತೆಗಿಯಕ್ಕೆ ಹೋಗಂಗಿಲ್ಲ. ಹಾಗಾಗಿ ಹಂಗೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಈಗಿನ ಕಾಲಮಾನದೊಳಗೆ ಸಮಾಧಾನ ಇದ್ದವ್ರಿಗೆ ಕಾಲಿಲ್ಲ, ಫುಲ್ಲ ಏನಂತಾರಲ್ಲ, ಬೆರಕಿದ್ದವ್ರಿಗೆ ಕಾಲ ಐತಿ ಅಲ್ಲ ಅಪ್ಪಾಜಿ. ಏನು ಮಾಡೋದು ಪಾಪ, ನಮ್ಮ ಮಾಲಕ ಪಾಪ ಚಲೋ ಅದಾರ ಫ್ರೆಂಡ್ಸ್, ತುಂಬ ಭಾಳ ಒಳ್ಳೆಯವ್ರು ಅದಾರ. ಏ ಅಪ್ಪಾಜಿ, ಸೈಕಲ್ ಆವಾಜ್ ಮಾಡಬೇಡ. ಇವ್ರ ಆಜು ಬಾಜುಕಿನವ್ರು ಹಿಂಗೆ ಅದಾರ ಫ್ರೆಂಡ್ಸ್. ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಅದನ್ನ ಅಲ್ಲಿ ಇಡಬೇಡ, ಇದನ್ನ ಇಲ್ಲಿ ಇಡಬೇಡ, ಅದನ್ನ ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ ಫ್ರೆಂಡ್ಸ್. ಹುಡುಗರ್ನ ಅಲ್ಲಿ ಬಿಡಬೇಡ, ಇಲ್ಲಿ ಬಿಡಬೇಡ, ಅದು ಮಾಡ್ತಾರೆ, ಇದನ್ನ ಮುಟ್ಟಿತಾರೆ, ಅದನ್ನ ಮುಟ್ಟಿದ್ರು ಯಪ್ಪ. ಅದನ್ನ ಇದಕ್ಕೆ ಒಂದು ಸತ ಮನೆ ಬಿಡಂಗೆ ಆಗಿ ಬಿಡಂಗೆ ಅನ್ಸ್ಬಿಡ್ತೈತಿ ಫ್ರೆಂಡ್ಸ. ಬಟ್ ಯಾಕೆ ಅದೇವೆ ಅಂತಂದ್ರೆ ನಮ್ಮ ಮನೆಯವರು ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಪಪ್ಪ ಬಂದಾನ, ಪಪ್ಪ ಬಂದಾನ. ಸ್ವಲ್ಪ ಸೇಫ್ಟಿ ಐತಿ ಫ್ರೆಂಡ್ಸ, ಬಾಜುಕ್ ಇರ್ತಾರೆ, ಹುಲ್ಲು ಇರುತ್ತೆ ಅಂತ ಅಂಕೇರಿ ನಾವು ಅದೇವಿ. ಸೊ ಹಂಗಿದ್ರೆ ಇವ್ರು ಹಿಂಗೆ ಮಾಡಾಕತ್ತಾರ ನೋಡಿ ಫ್ರೆಂಡ್ಸ್. ಏನು ಮಾಡೋದು, ನಮ್ಮ ಮನೆಯವ್ರು ಬಂದ ಬಳಕ ಡಿಸಿಷನ್ ತೊಗೋತೀವಿ ಫ್ರೆಂಡ್ಸ್. ಹಿಂಗಾದ್ರೆ ಇದು ಒಳ್ಳೇದು ಅನ್ಸಲ್ಲ. ಇದು ಮಾತಾಡಿ ಮಾಲ್ ಮಾಲಕ್ರ ಜೋಡಿನೂ ಮಾತಾಡ್ತೇವೆ ಫ್ರೆಂಡ್ಸ್. ಹಿಂಗೆ ಹಿಂಗಾರ ಇವ್ರು ಮಾಡಾತ್ತಾರ, ಇರು ಅಂದ್ರೆ ಇರ್ತೇವೆ, ಇಲ್ಲಾಂದ್ರೆ ಹೋಗ್ತೇವೆ ಅಂತ ಮಾತಾಡಿ ಡಿಸಿಷನ್ ತೊಗೋತೀವಿ ಫ್ರೆಂಡ್ಸ್. ಅದಕ್ಕೆ ನೋಡಿ ಫ್ರೆಂಡ್ಸ್, ಜೀವನದಾಗ ಸ್ವಂತ ಮನೆ ಒಂದೇ ರೂಮ್ ಯಾಕಾಗಲ್ಲ, ಸ್ವಂತ ಮನೆ ಇರ್ಬೇಕಂತಾರೆ. ಇದಕ್ಕೆ ಬಾಡ್ಗೆ ಮನೆ ರೊಕ್ಕ ಕೊಟ್ಟು, ನಮ್ಮ ಕೈಲೇ ರೊಕ್ಕ ಕೊಟ್ಟು, ಅವ್ರ ಕಡೆ ಅಂದಿದ್ದು ಅನ್ಸ್ಕೊಂಡು ಬೈಸ್ಕೊಂಡು ಮತ್ತು ಇರ್ಬೇಕು ನಾವು. ಬಾಡ್ಗೆದವ್ರ ಜ ಬಾಡ್ಗೆ ಮನೆ ಜೀವನ ಕಳೀತಾರಲ್ಲ ಅವ್ರಂಥ ಕಷ್ಟದಕ್ಕೆ ಜೀವನನೇ ಎಲ್ಲಿ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಅವ್ರಿಗೆ ಅಂಜಿ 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 ಏನಂತಾರೋ ಏನಿಲ್ಲ, ಏನಂತಾರೋ ಏನಿಲ್ಲ ಅಂತ ಈಗ ಸರಿಯಾಗಿ ನಮ್ಗೆ ಪಾಳತನ ಮಲ್ಕೊಳಕ್ಕೆ ಸುದ್ಕ ಟೈಮ್ ಸಿಗಲ್ಲ ಫ್ರೆಂಡ್ಸ್. ನಿಜ ಹೇಳಬೇಕು ಅಂತಂದ್ರೆ ಏನಾರ ಅಂದ್ಗಿಂತಾರ ಅಂತ ಹೇಳಿ ಕೆಲಸ ಮಾಡೋದು ಮಾಡೋದು ಮಾಡೋದು. ಬೂ ನಿನಗೇನು ಕುಡಿಯಕ್ಕೆ ಬರ್ತದ? ಅಲ್ಲಿ ಬಾಗ್ಲಾಕ ಹಾಕಿ ಬಂದಿನ, ಅವ್ನಿಗೆ ನೀರು ಬೇಕಂತ. ಕೆಳಗೆ ಹೋಗೋಣ. ಒಂದು ಚಡಿ ಹಾಕೊಂಡಿನಿ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ನಮ್ಮ ಅಥರ್ವನ್ ಡೆಲಿವರಿ ಆದ ಒಳಗೆ ಅಷ್ಟು ಕೂದಲಾನೇ ಬಿಚ್ಚಿ ಹೋಗ್ಬಿಟ್ಟಾವ. ಸೊ ನಾ ಆದಷ್ಟು ಬೇಗ ಒಂದು ಮೈಕ್ ತೊಗೋತೀನಿ ಫ್ರೆಂಡ್ಸ್. ಮೈಕ್ ತೊಗೋಬೇಕು ಅನ್ನಕತ್ತೀನಿ. ಡಿಸ್ಪ್ಲೇ ಡಮ್ ಮನುಷ್ಯರು ಇವರು. ಒಂದು ಫೋನ್ ತೊಗೋಬೇಕು ಅನ್ನೋದೈತಿ, ಏನಾಗತ್ತೆ ನೋಡ್ತೀನಿ ಫ್ರೆಂಡ್ಸ್. ಮನೆಯವ್ರಿಗೆ ಕಾಲ್ ಮಾಡಿ ಹಿಂಗೆ ಅನ್ನಕತ್ತಾರ ಇವರು ಅಂತ ಹಿಂಗೆ ಹೇಳೋಣ. ನಮ್ಮ ಮನೆಯವರು ಅವ್ರೇನು ಹೆಣ್ಮಕ್ಳ ಜೋಡಿ ಏನು ಮಾತಾಡಲ್ಲ ಫ್ರೆಂಡ್ಸ್. ನಾನು ಮಾತಾಡಲ್ಲ, ಅವ್ರು ಮಾತಾಡಲ್ಲ. ಹಿಂಗಾಗಿ ಅವ್ರಿಗೆ ನಾವು ಸಮಾಧಾನ ಕಂಡುಬಿಟ್ಟಿವಿ. ಅದೇನೋ ಅಂತಾರಲ್ಲ, ಆಳಿಗೊಬ್ರು ಕಲ್ಲು ಹಾಕತ್ತಾರ, ಸೊ ಆ ಥರ ಮಾಡತ್ತಾರ ಇಲ್ಲಿ. ಸಮಾಧಾನ ಸಿಕ್ಕಿವಂತ. ನಾವೇನು ಸಮಾಧಾನ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ನಾವು ನಮ್ಮ ಮಕ್ಳು ಅದಾವಲ್ಲ ಸ್ವಲ್ಪ ಕೆ ಇಲ್ಲ ಮಕ್ಳು ಅದಾವ ಅಂದ ಬಳಕ ದಾಂಧಲಿ ಮಾಡ್ತಾವೆ, ಒಪ್ಕೋತೀನಿ, ಇಲ್ಲ ಅಂತಲ್ಲ. ಬಟ್ ಅದನ್ನ ಇಟ್ಕೊಂಡು ಹೆಂಗೆ ಬೇಕು ಹಂಗೆ ಮಾತಾಡಿದ್ರೆ ಮಾತಾಡ್ಸ್ಕೊಳ್ಳೋರು ನಾವಲ್ಲ. ಸುಮ್ಮನೆ ನನ್ನ ಭಾಷೆ ಬರಲ್ಲ ಅಂತ ಸುಮ್ಮನೆ ಕೂತೀನಿ ಫ್ರೆಂಡ್ಸ್. ಇಲ್ಲ ಅಂದ್ರೆ ನಾ ಅನ್ಸ್ಕೊಳ್ಳೋ ಮಗಳೇ ಅಲ್ಲ. ಬರ್ರಿ, ವಾಕಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಒಟ್ಟು ವಾಕಿಂಗ್ ಮಾಡಲ್ಲ ಮನ್ಯಾಗ ಮನ್ಯಾಗ ಅಂದ ಬಳಕ ಮನುಷ್ಯ ಒಂದು ದಿನಕ್ಕೆ ಒಂದು ನೂರು ಹೆಜ್ಜೆ ನಡಿಬೇಕಂತ. ನೂರು ಹೆಜ್ಜೆ ಆಗಲಿಲ್ಲ ನನ್ನ ಕೈಲಷ್ಟು ಆದ ಕೈಲಿ ಆದಷ್ಟರೇ ವಾಕಿಂಗ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಬಿಸಿಲು ಐತಿ ಇವತ್ತು, ಬಿಸಿಲು ಐತಿ. ಎಷ್ಟ್ ಚಂದ ಪಕ್ಷಿ ಹಾರಾಕತ್ತಾವ ಫ್ರೆಂಡ್ಸ್. ನಮ್ಮ ಮ್ಯಾಲ ನಿಮ್ಗೆ ಕಾಣಿಸಲ್ಲ ನೋಡಿ, ಕಾಣಿಸ್ಬಹುದು ನೋಡಿ ಫ್ರೆಂಡ್ಸ್. ಫುಲ್ ಬೆಳ್ಳಗೈತಿ ಇವತ್ತು. ಮೇನ್ ಮಳೆ ಬರಂಗೆ ಕಾಣಲ್ಲ. ಬೆಳಗ್ಗೆ ಫುಲ್ ಮಳೆ ಹೊಡೆದೈತಿ, ಫುಲ್ ಬಿಸಿಲೈತಿ, ಮಳೆ ಬರಲ್ಲ ಅನ್ಸುತ್ತೆ ನೋಡಿ. ಎಷ್ಟು ಚಂದ ಹಾರಾಡತ್ತಾವ ಹಕ್ಕಿ ಅದು ಫ್ರೆಂಡ್ಸ. ಅಲ್ಲೊಂದು ಈಗಲ್ ಐತಿ. ಈಗ ಇಲ್ಲಿ ಬಂದು ಕಾಣಿಸಲ್ಲ ಅನ್ಸುತ್ತೆ, ಸಣ್ಣ ಇರ್ತಾವ ಫ್ರೆಂಡ್ಸ್. ಹಾಂ ಹೌದು ನೋಡು ಫ್ರೆಂಡ್ಸ್, ಸಣ್ಣ ಇರ್ತಾವು, ಕಾಣಂಗಿಲ್ಲ ಫ್ರೆಂಡ್ಸ್. ಒಂಥರ ಬತ್ತು ನೋಡಿ ಈಗಲ್ ಎಷ್ಟೊಂದು ಹಾರಾಡತೈತೆ ನೋಡಿ ಫ್ರೆಂಡ್ಸ್. ನೋಡಿ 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 ನೋಡಿ, ಅದೇ ಕ್ಯಾಪ್ಚರ್ ಮಾಡ್ಕೊಳಕತ್ತೀನಿ ನಾ.
ಕೆಳಗೆ ಬಂದು ಆ ಥರ ಮಲಗಿಸೀನಿ. ಇವಾಗ ರೈಸ್ ಐತಿ, ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅಡ್ಗೆ ಏನು ಮಾಡೋಕೆ ಹೋಗಲ್ಲ. ಅಪ್ಪ ಆವಾಜ್ ಮಾಡಬೇಡ ಆ ಕವರ. ಹ್ಞೂ ಸುಮ್ಮ ಕೂಡು, ತಮ್ಮ ಮಲ್ಕೊಂಡ ನೀನು. ಹ್ಞೂ ಸುಮ್ಮ ಕೂಡು, ತಮ್ಮ ಮಲ್ಕೊಂಡ. ಸೊ ನಿದ್ದೆ ಬಂದೈತಿ ಫ್ರೆಂಡ್ಸ. ಮ್ಯಾಲ ಒಂದು ಸ್ವಲ್ಪ ಅವನಿಗೆ ಏನಂತಾರಲ್ಲ ಸಜ್ಕ ತೊಗೊಂಡೋಗಿದ್ನ, ಊಟ ಮಾಡಿ ಮಲ್ಕೊಂಡವ. ನಮ್ಮ ಅಥರ್ವ ಮಲ್ಕೊಂಡ. ಆರು ಅಂತರೂ ಈ ಕವರ್ ತೊಗೊಂಡು ಆಟ ಆಡತ್ತಾನ ಫ್ರೆಂಡ್ಸ್. ಹಾಯ್ ಮಾಡು. ನೀರು ಆಟ ಆಡಿ ಬಂದಾನ ಫ್ರೆಂಡ್ಸ್ ಅವನು. ಸೊ ಹಾಗಾಗಿ ಬರ್ರಿ ಫ್ರೆಂಡ್ಸ್, ಏನು ಮಾಡ್ತೀನಿ ಶೇರ್ ಮಾಡ್ಕೋತೀನಿ. ನಮ್ಮ ಮನೆಯವ್ರು ಬಂದಿಲ್ಲ. ನಮ್ಮ ಮನೆಯವ್ರು ಬಂದಾಗ ರೈಸ್ ಐತೆ, ಅದನ್ನು ಒಗ್ಗರಣೆ ಹಾಕತ್ತಾರೋ ಅಥವಾ ಏನರ ಸಾರು ಮಾಡತ್ತಾರೋ ನೋಡಿ. ಅದನ್ನ ಕೆಲಸ ಮಾಡ್ತೀನಿ. ಸೇವ್ ತಿನ್ನಾಕತ್ತಾನ ನೋಡಿ ಫ್ರೆಂಡ್ಸ್ ಈಗವ. ಹ್ಞೂ ಹ್ಞೂ ಅದನ್ನ ತಿಂತಾನಂತ ತೋರಿಸ್ತೀನಿ ಆತನ. ಓಕೆ ಫ್ರೆಂಡ್ಸ್,
ಇಲ್ಲಿ ನಮ್ಮ ಮನೆಯವರು ಮತ್ತೆ ಚಿಕನ್ ತೊಗೊಂಬಂದಿದ್ರು ಫ್ರೆಂಡ್ಸ್. ಅವ್ರೇನೋ ಪಾರ್ಟಿ ಮಾಡಿದ್ರಂತ, ಸೊ ಹಾಗಾಗಿ ಕೊಟ್ಟಿದ್ರಂತ ತೊಗೊಂಬಂದಿದ್ರು. ನಾನು ಸಿಂಪಲ್ಲಾಗಿ ಚಿಕನ್ ಸಾಂಬಾರು ಮಾಡಿಕೊಂಡೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿ ಮಲ್ಕೋತೀವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದು. ಅಲ್ಲಿವರೆಗೆ take care, bye, love you all, keep supporting. ಇದು ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಸಾಕಷ್ಟು ಸತ್ತ ನಾನು ತೋರಿಸೀನಿ. ಸೊ ಹಾಗಾಗಿ ಓಕೆ, ಬಾಯ್ ಫ್ರೆಂಡ್ಸ್.